Welcome back to my channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವರ್ಷದ ಮೊದಲನೇ ಹಬ್ಬ, ಎಲ್ಲರೂ ಕೂಡ ಖುಷಿಯಿಂದ ಹಬ್ಬವನ್ನು ಆಚರಿಸಿ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತನಾಡಿ ಅಂತ ಲೇಟಾಗಿ ನಾನು ವಿಶ್ ಮಾಡ್ತಾ ಇದ್ದೀನಿ. ಆದಷ್ಟು ಈ ವರ್ಷ ಎಲ್ಲ ನಿಮಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ತಿಂಡಿ ಮಾಡೋದೇ ಹನ್ನೊಂದುವರೆ ಆಗಿತ್ತು. ವಡೆ ಎಲ್ಲ ಮಾಡಿ ಚಿತ್ರಾನ್ನ ಮಾಡಿಕೊಂಡು ತಿಂಡಿ ತಿನ್ನೋದು ಹನ್ನೊಂದುವರೆ ಆಯಿತು. ಆಮೇಲೆ ಮಗಳನ್ನ ಮಲಗಿಸಿ ಅವ್ನ ಅವ್ರಿಗೆ ಸ್ವಲ್ಪ ಟಿ ವಿ ಹಾಕೊಟ್ಟು ಎಳ್ಳು ಬೆಲ್ಲ ತುಂಬಿಟ್ಬಿಡೋಣ ಅಂತ ಹೇಳಿ ತೊಗೊಬಂದಿದ್ವಿ. ರೆಡಿ ತೊಗೊಬಂದಿದ್ದೆ ನಾನು ಆ್ಯಕ್ಚುಲಿ. ಹಾಗಾಗಿ ರೆಡಿನ ಜಸ್ಟ್ ಪ್ಯಾಕೆಟ್ ಕೂಡ ತೊಗೊಂಡು ಬಂದಿದ್ವಿ ನಾವು ಬ್ಯಾಂಗ್ಳೂರಿಂದನೇ.
ಹಂಗೆ ಮಾಡ್ತಾನೇ ಇರು ನೀನು.
ಎಲ್ಲ ಕೂಡ ಫಿಲ್ ಮಾಡಿ ಫಿಲ್ ಮಾಡಿ ಅದನ್ನು ಪ್ಯಾಕೆಟ್ ಮಾಡಿ ಎತ್ತಿಡ್ತಾ ಇದ್ವಿ. ಹಾಗೆ ನನ್ನ ಹಸ್ಬೆಂಡು ಬ್ಯಾಕ್ಗ್ರೌಂಡ್ಗೆ ಸೀರೆ ಕಟ್ಟೋಣ, ಹಳ್ಳಿಯವ್ರ ಥರ ಮಾಡೋಣ, ತುಂಬ ದಿನ ಆಯಿತು ಆ ಥರ ಎಲ್ಲ ಮಾಡಿ ಅಂತ ಹೇಳಿದ್ರು. ನಾನು ಆ್ಯಕ್ಚುಲಿ ಮೋಸ್ಟ್ ಪ್ರಾಬಲಿ ನಮ್ಮ ಅತ್ತಿಗೆ ವೆಡ್ಡಿಂಗ್ ಆ್ಯನಿವರ್ಸರಿ ಇರಬೇಕಾದ್ರೆ ಒಂದು ಟೂ ತ್ರೀ ಇಯರ್ಸ್ ಬ್ಯಾಕ್ ಮಾಡಿದ್ದು. ಸರಿ ಆಯಿತು, ನಮ್ಮ ಮಗಳದ್ದು ಒಂದು ನೆನಪು ಉಳಿಲಿ, ಆಯಿತು ಮಾಡೋಣ ಅಂತ ಹೇಳಿ ಸೀರೆ ಎಲ್ಲ ಕಟ್ಟಿ ಅದಕ್ಕೆ ಮಾವಿನ ತೋರಣ ಎಲ್ಲ ಪೋಣಿಸಿ ಮಾವಿನ ತೋರಣ ಎಲ್ಲ ಹಾಕಿದೆ.
ಸೊ ಇದನ್ನು ಮೂರು ಮೂರು ಥರ ಕಟ್ಟಿಟ್ಟಿದ್ದೀವಿ, ಆ ಕಡೆ ಒಂದು ಈ ಕಡೆ ಒಂದು ಇರೋಣ ಅಂತ. ಸುಮ್ಮನೆ ಹಳ್ಳಿ ಕಾಲದ ಸ್ಟೈಲ್ದು ಮಾಡೋಣ ಅಂತ ಹೇಳಿದ್ರು ನಮ್ಮ ಮನೆಯವರು. ನಾನೇನು ಬೇಡ ಅಂದೆ, ಹಳ್ಳಿ ಥರ ಸ್ಟೈಲಲ್ಲಿ ಮಾಡೋಣ, ನಾವು ಬೆಂಗಳೂರಲ್ಲೆಲ್ಲ ಹಿಂಗೆ ಮಾಡ ಮಾಡಲ್ಲ ಯೂಶ್ವಲ್ ಆಗಿ, ಹಳ್ಳಿಲೆಲ್ಲ ಇರುತ್ತೆ, ಹಳ್ಳಿ ಥರದ್ದೇ ಮಾಡೋಣ, ಅದು ಅದು ಒಂದು ಮೆಮೊರಿ ಉಳೀಲಿ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ಹಿಂದೆ ಎಲ್ಲ ಹಿಂಗೆ ಮಾಡ್ತಾಯಿದ್ರು ಅಲ್ವಾ, ಒಂದು ಸೀರೆ ಕಟ್ಟಿ ಆಮೇಲೆ ಇದಕ್ಕಿನ್ನೂ ಒಂದು ಸೀರೆ ತೊಗೊಂಡು ನಡಿಗೆ ಎದ್ಬಿಟ್ಟು ಮಧ್ಯಕ್ಕೆ ಹಿಂಗೆ ಪಿನ್ ಮಾಡಿ ಆ ಕಡೆ ಅಷ್ಟು ಸ್ವಲ್ಪ ಈ ಕಡೆ ಸ್ವಲ್ಪ ಎಲ್ಲ ಹಾಕ್ತಾಯಿದ್ರು. ನಾನು ಸುಮ್ಮನೆ ಇಷ್ಟೇ ಸಿಂಪಲಾಗಿರಲಿ ಸಾಕು ಅಂತ ಹೇಳಿದೆ ಅವ್ರಿಗೆ. ಅದು ಇಷ್ಟ, ಹಾಕೋಕ್ಕೆಲ್ಲ ಇಷ್ಟ ಇತ್ತು. ಸದ್ಯಕ್ಕೆ ಇಷ್ಟು ಮಾಡಿದ್ದೀವಿ. ತಟ್ಟೆ ಸಾಮಾನೆಲ್ಲ ಮಕ್ಳಿದು ಮಾಡ್ತಾರೆ ಅಂತ ಇಲ್ಲೆಲ್ಲ ಎತ್ತಿ ಇಟ್ಬಿಟ್ಟಿದ್ದೀವಿ ರೆಡಿ ಮಾಡಿ. ಇನ್ನೇನೋ ಮಕ್ಳಿಗೆ ಸ್ನಾನ ಮಾಡಿಸ್ಬೇಕು, ಇನ್ನೂ ಸ್ನಾನ ಆಗಿಲ್ಲ, ಕುಂತಿದ್ದಾನೆ. ಸ್ನಾನ ಮಾಡಿ ನಾವು ಸ್ನಾನ ಮಾಡ್ಕೊಂಡು ರೆಡಿ ಆಗಬೇಕು.
ನೋಡಿ, ಅಲ್ಲೇ ನ್ಯಾತಾಕಿನಿ, ಇಲ್ಲೇ ಹಾಕಿನಿಕ ಮಗ, ಅಲ್ಲಿ ಟೀಲ್ ಸಾಮಾನ್ ಜೋಡ್ತೀನಿಲ್ಲ.
ಇದೇನು ಕುಂಬಳಕಾಯಿ ಇಟ್ಟಾರ? ಕುಂಬಳಕಾಯಿ ಇಡ್ಬೇಕಾ?
ಉಂಕನ್ ತಗೊಳ, ಕುಂಬಳಕಾಯಿ ಎಲ್ಲ ಇಡ್ಬೇಕನ, ತಗೊಳ ಸುಮ್ಮನೆ ಸೈಲೆಂಟಾಗಿ. ಕುಂಬಳಕಾಯಿ ಮಡ್ಗಲ್ಲ ಬೆಂಕಿ.
ಏ ಚೆಲ್ಬಿಡ್ತಾ.
ಏ ಏ ಏ.
ನಂಬಲ್ಲ ಎಷ್ಟು ಜಾಗ್ರತೆಯಿಂದ ವಿಡಿಯೋನ ಮಾಡ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ಜಸ್ಟು ಆ ಕಡೆ ಎಲ್ಲ ರೆಡಿ ಮಾಡಿ ಅವರು ಎದ್ದಿದ ತಕ್ಷಣ ಅವ್ರಿಗೆ ಸ್ನಾನ ಮಾಡಿಸಿ ಬಟ್ಟೆ ಹಾಕಿ ರೆಡಿ ಮಾಡಿ ನನಗೆ ಮಾಡೋದೇ ಇಷ್ಟೊತ್ತಾಯಿತು. ಹೇಳಿದ್ನಲ್ವ, ತಿಂಡಿ ತಿನ್ನೋದೇ ಹನ್ನೊಂದುವರೆ ಆಯಿತು. ಮತ್ತು ಕುಂಬಳಕಾಯಿ ಎಲ್ಲ ಕಟ್ ಮಾಡಿಕೊಟ್ಟೆ ಪಲ್ಯ ಮಾಡೋದಕ್ಕೆ. ಆಮೇಲೆ ನನಗೆ ಏನೂ ಮಾಡೋಕ್ಕಾಗಲಿಲ್ಲ. ಇಬ್ಬರು ಮಕ್ಕಳಿಗೂ ಸ್ನಾನ ಮಾಡಿಸಿ ಅವ್ರಿಗೆ ರೆಡಿ ಮಾಡಿಸಿ ಮತ್ತು ತಟ್ಟೆ ಸಾಮಾನೆಲ್ಲ ತೊಗೊಂಡ್ರದ್ರಲ್ಲಿ ರೆಡಿ ಮಾಡಿಕೊಂಡು ನಾನು ಸ್ನಾನ ಮಾಡಿ ರೆಡಿ ಆಗೋ ಅಷ್ಟರಲ್ಲಿ ಆಲ್ಮೋಸ್ಟ್ ನಾಲ್ಕು ನಾಲ್ಕೂವರೆ ಐದು ಗಂಟೆ ಹಾಗೇ ಹೋಯಿತು. ಆಮೇಲೆ ರಾತ್ರಿ ಅಡುಗೆ ಎಲ್ಲ ಕುಂಬಳಕಾಯಿ ಪಲ್ಯ, ಕಿಚಡಿ ಮತ್ತು ಹುಚ್ಚೆಳ್ಳು ಖಾರ ಅದೆಲ್ಲ ನಮ್ಮ ಅತ್ತೆನೇ ಮಾಡಿದ್ರು. ನಮಗೆ ಇದನ್ನು ರೆಡಿ ಮಾಡೋದೇ ಆಗೋಯಿತು. ಆಮೇಲೆ ಕಬ್ಬೆಲ್ಲ ಕಟ್ಟಿ ಆ ಕಡೆ ಈ ಕಡೆ ಇಟ್ವಿ. ಒಂದು ಐದು ಜನ ನಮ್ಮ ಕಡೆ ಐದು ಜನ, ಏಳು ಜನ, ಒಂಬತ್ತು ಜನ ಹಂಗೆ ಮಾಡ್ತಾರೆ. ನಾವು ಒಂದು ಐದು ಜನ ಮಾಡೋಣ ಅಂತ ಹೇಳಿ ನಮ್ಮ ಚಿಕ್ಕತ್ತೆಯರು ಇದ್ದಾರಲ್ಲ, ಚಿಕ್ಕತ್ತೆಯನ್ನು ಕೂಡ ಹೋಗಿ ನನ್ನ ಹಸ್ಬೆಂಡ್ ಕರೆದ್ಬಿಟ್ಟು ಬಂದರು. ನೋಡಿ, ಆ ವಿಡಿಯೋದಲ್ಲಿ ಅವಳಿಗೆ ಎಳ್ಳು ಬೀರಿದ್ದೀನಿ. ಆ ಎಳ್ಳು ಬೀರ್ಬಿಟ್ಟು ಆ ತಟ್ಟೆ ಸಾಮಾನುಗಳ ಜೊತೆ ಒಂದು ಫೋಟೋ ತಗೊಳ್ಳೋಣ ಅಂತ ಹೇಳಿದ್ರು. ನಮಗೆ ಟೈಮೂ ಇರಲಿಲ್ಲ. ಹಾಗೆಯೇ ಅದು ತಗೊಳ್ಳೋ ತನಕ ಮಕ್ಕಳು ಬಿಡಲೂ ಇಲ್ಲ.
ಎಲ್ಲ ಮಿಕ್ಸಪ್ ಮಾಡಿ ಕೆಳಗಡೆ ಎಲ್ಲ ಚೆಲ್ಲಾಕ್ಬಿಟ್ರು. <laughs> ಹೇಳಬೇಕು ಅಂತ ಹೇಳಿದ್ರೆ ನನ್ನ ಮಗ ಅಂತೂ ತುಂಬ ಖುಷಿ ಪಡ್ತಾ ಇದ್ದ, ಅವನು ಆ ಥರ ಮಾಡಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದ. ಆ್ಯಕ್ಚುಲಿ ಸ್ಕೂಲಲ್ಲೆಲ್ಲ ಮಾಡಿದ್ರಲ್ವಾ, ಸೊ ಹಾಗಾಗಿ ಈ ಈ ಡೆಕೋರೇಷನ್ನು ಮಾಡೋದಕ್ಕೆ ಅಂತ ಗೊತ್ತಾಯಿತು. ಸದ್ಯ ಹೆಂಗೋ ಮುಂದೆ ಕಡಲೆ ಎಳ್ಳು ಬೆಲ್ಲ ಇದ್ದಿದ್ದಕ್ಕೆ ಒಂದೊಂದು ತಿನ್ಕೊಂಡು ಸುಮ್ಮನೆ ಕೂತಿದ್ಲು. ಹಾಗೆ ನೋಡಿ ಆಲ್ರೆಡಿ ನಾವು ಇನ್ನೂ ರೆಡಿ ಮಾಡ್ತಾ ಇದ್ದೀವಿ. ಆಲ್ರೆಡಿ ಒಂದು ಐದಾರು ಜನ ಬಂದು ನಮಗೆ ಮನೆಗೆ ಎಳ್ಳು ಬೀರಿ ನಮಗೆ ಕೊಟ್ಬಿಟ್ಟು ಕೂಡ ಹೋದರು. ನಾವೇ ತುಂಬ ಲೇಟ್ ಆಯಿತು ಅಂತ ಹೇಳ್ಬೋದು. ಏನು ಮಾಡೋದು, ಅವಳು ಕೈಯೇ ಬಿಡ್ತಾ ಇಲ್ಲ. ಅಲ್ಲಿ ಊರ ಕಡೆ ನಾನು ಇಲ್ಲಿ ಮನೇಲಿ ಯಾವುದೇ ನೀರನ್ನ ತುಂಬಿಡೋದಿಲ್ಲ ಅಲ್ವಾ, ಅಲ್ಲಿ ಹಂಡೆಗಳಲ್ಲಿ ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ನೀರಿಟ್ಟಿರ್ತಾರೆ. ಹಾಗೆ ನಮ್ಮ ಅಡುಗೆ ಮನೆಗೆ ಅಲ್ಲಿ ಡೋರ್ ಇಲ್ಲ, ಸ್ಕ್ರೀನ್ ಬಿಟ್ಟಿದ್ದೀವಿ. ಹಾಗಾಗಿ ಡೈರೆಕ್ಟ್ ಒಳಗಡೆ ಹೋಗೋದು, ನಾವು ಲಾಕ್ ಮಾಡೋ ಚೇರು ಕೂಡ ತೊಗೊಂಡು ಬಂದಿರಲಿಲ್ಲ. ಡೈರೆಕ್ಟಾಗಿ ಒಳಗಡೆ ಹೋಗು, ನೀರು ಇದು ಮಾಡು, ಬಾತ್ರೂಮ್ಗೆ ಹೋಗು, ನೀರು ಹಾಕು, ಹೊರಗಡೆ ನಲ್ಲಿಗೆ ಹೋಗು, ನೀರು ಇದು ಮಾಡು. ಅವಳನ್ನ ಹಿಡಿಯೋ ಅಷ್ಟರಲ್ಲಿ ಸಾಕು ಸಾಕಾಗೋಯ್ತು. ಟು ಬಿ ಫ್ರ್ಯಾಂಕ್, ನಮ್ಮ ಅತ್ತೆಗೆ ಸುಸ್ತಾಗ್ಬಿಟ್ಟಿರುತ್ತೆ ಎರಡು ದಿನಕ್ಕೆ, ನಮಗೂ ಅಷ್ಟೇ ಸಾಕು ಸಾಕಾಗೋಯ್ತು. ಒಬ್ಬರಲ್ಲ ಒಬ್ಬರು ಅವಳ ಹತ್ರ ಹಿಡ್ಕೊಳ್ಳೋದೇ ಆಗೋಯ್ತು. ನೋಡಿ ಇಲ್ಲಿ ಅವಳೇನೆ ಮತ್ತೆ ಕೊಡ್ತಾ ಇದ್ದಾಳೆ, ಏನೇನು ತಗೋ ತಗೋ ಅಂದ್ಬಿಟ್ಟು ಕೊಡ್ತಾ ಇದ್ದಾಳೆ ನೋಡಿ. ಸೊ ಈ ರೀತಿಯಾಗಿ ಎಲ್ಲರೂ ಕೂಡ ಪೂಜೆ ಮಾಡಿದ್ವಿ. ನಮ್ಮ ಚಿಕ್ಕತ್ತೆಯರಿಬ್ಬರು ಕೂಡ ಪೂಜೆ ಮಾಡಿದ್ರು, ನಮ್ಮ ಅತ್ತೆ ಮಾಡಿದ್ರು, ನಾನು ಮಾಡಿದೆ. ಹಾಗೆ ಇನ್ನೊಬ್ಬರು ನಮ್ಮ ರಿಲೇಷನ್ ಇನ್ನೊಬ್ರು ಇದ್ದಾರೆ, ಆಶಾ ಅಂತ, ಅವರು ಕೂಡ ಬಂದು ಮಾಡಿದ್ರು. ಸೊ ಐದು ಜನ ಆಯಿತು. ಆಮೇಲೆ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಎಲ್ಲರ ಮನೆಗೂ ಕೂಡ ಎಳ್ಳು, ಬೆಲ್ಲ, ಬಾಳೆಹಣ್ಣು, ಎಲೆ ಅಡಿಕೆ, ಕಬ್ಬು ಎಲ್ಲ ಹಾಕ್ಬಿಟ್ಟು ತೊಗೊಂಡೋಗಿ ಅರಿಶಿನ ಕುಂಕುಮ ಕೊಟ್ಟು ಮನೆ ಮನೆ ಕೊಟ್ಟು ಬರಬೇಕು. ಇದು ಸಂಪ್ರದಾಯ. ಸೊ ಹಾಗಾಗಿ ಆಮೇಲೆ ಆರತಿ ತೆಗೆಯೋದು. ನಿಜ ಹೇಳಬೇಕು ಅಂದರೆ ಮಕ್ಕಳಿಗೆ ಆರತಿ ತೆಗೆಯೋದಕ್ಕೂ ಕೂಡ ಪೂಜೆ ಮಾಡೋ ಅಷ್ಟರಲ್ಲೇ ಆಲ್ಮೋಸ್ಟ್ ಆರೂವರೆ ಆಗೋಯಿತು ನೋಡಿ.
ಫ್ರೀ ಆಗಲಿಲ್ಲ.
ಕೊನೆಯಲ್ಲಿ ನಮ್ಮ ಚಿಕ್ಕತ್ತೆ ಬಂದು ಪೂಜೆ ಮಾಡ್ತಾ ಇದ್ದಾರೆ, ಎಳ್ಳು ಬೀರ್ತಾ ಇದ್ದಾರೆ. ಸೊ ಒಂದು ಕಡೆ ಬೀದಿಗೆಲ್ಲ ಕೊಟ್ಟು ಬಂದಿದ್ವಿ, ಇನ್ನೊಂದು ಕಡೆ ಬೀದಿಗೆ ಕೊಡೋ ಅಷ್ಟರಲ್ಲಿ ಎಲ್ಲರೂ ಕೂಡ ಕಿಚಾಯಿಸ್ತಾರಲ್ಲ ಹಸುಗಳಿಗೆ, ಅದನ್ನ ನೋಡೋಕೆ ಹೊರಟೋಗ್ಬಿಡ್ತಾಯಿದ್ರು. ನಮ್ಮ ಭಾವನು ಬೇಗ ಬೇಗ ಹೋಗಿ, ಎಷ್ಟು ಮಲಿತಾ ಇದ್ರ, ಬೇಗ ಬೇಗ ಹೋಗಿ ಅಲ್ಲೆಲ್ಲ ಹೊರಟೋಗ್ಬಿಡ್ತಾರೆ ಅಂದ್ಬಿಟ್ಟು ಹೇಳ್ತಾನೆ ಇದ್ರು. ಅದಕ್ಕಾಗಿ ನಾವು ಮನೇಲಿ ಯಾವ ಫೋಟೋ ಕೂಡ ತೊಗೊಳ್ಳಿಲ್ಲ. ಇಮಿಡಿಯೇಟಾಗಿ ಇದೆಲ್ಲ ಹೊರಟೋಗ್ಬಿಡ್ತಾರೆ ಅಲ್ಲಿಗೆ. ಇನ್ನು ಅಲ್ಲಿಂದ ಬಂದು ನಾವು ಕೊಟ್ಟು ಮತ್ತೆ ಬೆಂಗಳೂರಿಗೆ ಬೇರೆ ಹೊರಡಬೇಕು. ಸೊ ಹಾಗಾಗಿ ಎಷ್ಟು ಜನ ಇದ್ದಾರೆ ಅಷ್ಟು ಜನ ಕೊಡೋಣ ಅಂತ ಒಂದು ಮೂವತ್ತು ಮೂವತ್ತೈದು ಮನೆಗೆ ಕೊಟ್ಟಿದ್ದೀವಿ. ಹೇಳಬೇಕು ಅಂದರೆ ಚೆನ್ನಾಗೇ ಆಯಿತು. ಯಾವಾಗಲೂ ಕೂಡ ಅಷ್ಟೇ ನಮ್ಮದು, ಸುಮ್ಮನೆ ಸಿಂಪಲಾಗಿ ಮಾಡೋಣ ಅಂತ ಅಂದ್ಕೊಂಡ್ರು ಕೂಡ ಅದು ಹೇಗೇಗೋ ಹೋಗಿ ಒಟ್ಟಿನಲ್ಲಿ ಒಂದು ಮೂವತ್ತು ಜನ ಇಪ್ಪತ್ತೈದು ಜನ ಹಾಗೆ ಹೋಗುತ್ತೆ. ಇಲ್ಲೂ ಒಂದು ಮೂವತ್ತೈದು ಮನೆಗೆ ನಾವು ತೊಗೊಂಡೋಗಿ ಕೊಟ್ಟಿದ್ದೀವಿ, ಮೂವತ್ತೈದು ಜನ ಕೊಟ್ವಿ. ಮನೆಗೆ ತೊಗೊಂಡೋಗಿ ತೊಗೊಂಡೋಗಿ ಕೊಟ್ಟೆ. ಒಂದು ಕಡೆ ಒಂದು ಸೈಡ್ ಫುಲ್ಲು ನಮ್ಮ ಅತ್ತೆ ಕರ್ಕೊಂಡು ಹೋದರು. ಆಮೇಲೆ ಅವಳಿಗೂ ಅವ್ರಿಗೂ ಎತ್ಕೊಂಡು ಎತ್ಕೊಂಡು ಅವಳನ್ನ ಸಾಕಾಗೋಯ್ತು. ಆಮೇಲೆ ನನ್ನ ಹಸ್ಬೆಂಡ್ ಜೊತೆ ಜಗಳ ಮಾಡಿ ನನ್ನ ನಮ್ಮ ಭಾವನೂ ಕೂಡ ಬೈದರು, ಏನು ನಿನಗೆ ಹೋಗೋಕ್ಕಾಗಲ್ಲ ಮಗು ಎತ್ಕೊಂಡು ಅವ್ರ ಜೊತೆ ಅಂತ. ಆಮೇಲೆ ಬಂದರು ಅವ್ರು ಬೈದ ಮೇಲೆ, ಅಮ್ಮನೂ ಬೈದ ಮೇಲೆ ಜೊತೆಗೆ ಹಿಂದಗಡೆಯಿಂದ ಬಂದರು. ಅದನ್ನು ವೀಡಿಯೋ ಮಾಡಿದ್ದೀನಿ. ಮನೆ ಮನೆಗೆ ಹೋಗಿ ಕೊಡೋದು ಒಂದು ಎರಡು ಮೂರು ನಾಲ್ಕೈದು ಮನೆಗೇನೋ ವೀಡಿಯೋ ಮಾಡಿದ್ದಾರೆ. ಅದನ್ನು ಹೇಳಿ ಕೇಳಿ ಗೋಗರ್ದು ವೀಡಿಯೋ ಮಾಡಿಸ್ಕೊಂಡಿದ್ದೀನಿ. ಯಾಕೆಂದರೆ ನೆನಪಲ್ಲಿ ಉಳಿಬೇಕಲ್ವ, ಅದೆಲ್ಲ ಒಂದು ಸ್ವೀಟ್ memories ಅಂತ ಹೇಳ್ಬೋದು. ಇವರು ನಮ್ಮ ಚಿಕ್ಕತ್ತೆ, ಅಂದರೆ ನಮ್ಮಮ್ಮನ ಓರ್ಗಿತ್ತಿ.
ನನಗೂ ಅರಿಶಿನ ಕುಂಕುಮ ಕೊಟ್ಟು ತಗೋತಾ ಇದ್ದಾರೆ. ಒಟ್ನಲ್ಲಿ ಹರಿಬರಿ ಹರಿಬರಿನಲ್ಲಾದ್ರೂ ವೀಡಿಯೋ ನೋಡಿದಾಗ ಚೆನ್ನಾಗೇ ಆಯಿತು ಅಂತ ಅನ್ನಿಸ್ತಾ ಇದೆ ವೀಡಿಯೋ ನೋಡಿದಾಗ. ಬಟ್ ಆವಾಗ ನಮಗೆ ಅಲ್ಲಿ ಮಾಡಬೇಕಾದ್ರೆ ಅನ್ನಿಸ್ತಿತ್ತು, ಏನಪ್ಪ ಇಷ್ಟು ಹರಿಬರಿ ಆಗ್ತಾಯಿದೆ, ಎಷ್ಟು ಗಾಬರಿ ಗಾಬರಿ ಆಗ್ತಾಯಿದೆ, ಈ ಕಡೆ ಅಡುಗೆ, ಈ ಕಡೆ ತಿಂಡಿ, ಈ ಕಡೆ ಊಟ, ಈ ಕಡೆ ಪೂಜೆ, ಈ ಕಡೆ ಇನ್ನೊಂದು ಮಕ್ಕಳಿದು ಅಂತ ಹೇಳಿ ಫುಲ್ಲು ಗಾಬರಿ ಗಾಬರಿನೇ ಟೆನ್ಷನಲ್ಲಿ ಆಯ್ತಲ್ವ ನಮಗದು ಅದನ್ನ ಫೀಲ್ ಮಾಡೋಕ್ಕಾಗಿಲ್ಲ. ನಿಧಾನಕ್ಕೆ ಎಂಜಾಯ್ ಮಾಡಿಕೊಂಡು.
ಬಾಯ್ನು ಟಾಟಾನು ನೋಡಬೇಕು ಮ್ಯಾವ್. ರಾಜಮಣಿ ಅಕ್ಕೋರ್ ಮನೆಗೆ ಬರ್ತಿದ್ದೀವಿ ನಾವು ಕುಟುಂಬ ಸಮೇತರಾಗಿ ನಿಮ್ಮ ಮನೆಗೆ ಊಟಕ್ಕೆ ಇವತ್ತು.
ಬರ್ರಿ ಊಟ ಇಲ್ಲ ಕದಪ್ಪ.
ಹಾಂ
ಚಿನ್ನ ಊಟ ಮಾಡ ಮಡಿಲಿ ಉಂಡ್ಯವಾ?
ಮಾಡ್ತೀನಿ ನಾನು.
ಉಂಡಿ ಉಂಡಿಯಾ?
ಹಾಂ ಬಾರಾಗೋ.
ಅಯ್ಯೋ ಕಣ್ಣೆ ಹೌದೇನಾ?
ಹಾಂ ಅವನು ಇದ್ದೇ ಇರುತ್ತಲ್ಲ ಶಿವಣ್ಣರ. ಹಾಂ ನೆನ್ನೆ ಬಂದ. ಹಾಂ ಚೆನ್ನಾಗಿದ್ದೀವಿ. ಕೂತ್ಬಿಡು. ಇಲ್ಲಿ ಇಲ್ಲಿ ಇರ್ಬೇಕು ನೋಡು. ಹಾಂ ಆಯ್ತು ನೋಡಿ, ಆಯ್ ಮಾತಾಡು. ಆಯ್ನು ಟಾಟಾ. ಹಾಂ ಒಂದು ವರ್ಷ ಮೇಲೆ ಮೂರು ತಿಂಗಳು. ಟಾಟಾ ಮಾಡು, ಬಾಯ್ನು ಬಾಯ್ ಟಾಟಾ. ಹ್ಞೂ ಆಯ್ತು ಬಾ ಹೋಲೆ. ಸದ್ದು ಸದ್ದು ಹ್ಞೂ ಸದ್ದು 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 ಹಾಕು. ಎಲ್ಲ ಹೋದ್ರೆ ಕೊಡಿ, ಅಕ್ಕಂಗೆ ಕೊಡು. ಅದಕ್ಕೇನಂತೆ. ಎಲ್ಲಿ ಅಕ್ಕ ಅಶೋಕ?
ಅಕ್ಕ ಬೆಂಗಳೂರು ಬರ್ಬೇಕಂತ ಈಗ
ಹೌದಾ? ಯಾರು ಬಂದಿದ್ರು? ಭಾರತಿ?
ಯಾರು ಬಂದಿಲ್ಲ.
ಹಾಂ ಅಶೋಕ್ ಬಂದಿದ್ದ?
ಅದಕ್ಕೆ ಇವಳೆ ಹೋದ್ ಊಟ ಮಾಡಿದ್ರು ಬನ್ನಿ.
ಇಲ್ಲ ಅಕ್ಕ ಬಿಡಿ.
ಅದಕ್ಕೆ ಅವ್ನು ಸಣ್ಣಪ್ಪನ ಮರ್ಸಂತದಿ ಬೈದ್ರೆ
ಹಾಂ ಹೋಲಿ ಬಿಡಿ ಅಕ್ಕ. ಕೊಡಪ್ಪ ಕೊಡು ಕೊಡಂಗೆ. ಹಾಂ ಅಕ್ಕ ಇಲ್ಲಿ ಹಬ್ಬ ಅಲ್ವ ನಮ್ಮ ಮನೆ, ಇಲ್ಲಿ ಕೊಡು.
ಬನ್ನಿ ಊಟ ಮಾಡಿ. ಹಬ್ಬ ಎಲ್ರು ಮನೇಲಿ.
ಹಾಂ ಸರಿ ಬರ್ತೀವಕ್ಕ. ಏ ಇಲ್ಲಿ ಬನ್ನಿ.
ಈಗ ಹೋದ್ರು ಇನ್ನು ಅಲ್ಲಿಂದ ಬರ್ಬೇಕಲ್ಲ ಜನ.
ಹೋಲಿ ಬಾ.
ಇಲ್ಲಿ ರಾಜನ ಹೋಗ್ರು ಅವ್ರ ಅವ್ರಿಗೆ
ಯಾರ ಮನೆಗಿದ್ದ? ಎಷ್ಟಿತ್ತು ಬಾ.
ಹೆಂಗ್ ಕೊಡ್ಲ?
ಅವನ ಎತ್ತಕ್ಕಾದಾಗ ಹೋಗು ಅಲ್ಲಿ ಅಜ್ಜಿ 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 ಕಡೆ ಹೋಗು.
ಅದೇ ಸರಿ ಬನ್ನಿ.
ನಿಮಗೆ ಸಂಕ್ರಾಂತಿ ಫೀಲ್ ಬರಲಿ ಅಂತ ಹೇಳಿ ರಾ ವೀಡಿಯೋಸ್ನೇ ಹಾಕಿದ್ದೀನಿ. ನಾವು ತುಂಬ ರೇರ್ ಹಬ್ಬ ದಿನಗಳಿಗೆ ಮಾತ್ರ ಹೋಗೋದು, ಅದು ಮನೆಯಲ್ಲೇ ನಮ್ಮ ಮನೆಯಲ್ಲೇ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ನಮಗೆ ಸಾಲೋದಿಲ್ಲ. ಸೊ ಅತ್ತೆ ಮಾವನ ಜೊತೆನೇ ಟೈಮ್ ಸ್ಪೆಂಡ್ ಮಾಡಿಕೊಂಡು ಹೋದ್ವಾ, ತಿಂಡಿ ತಿಂದ್ವಾ, ಊಟ ಮಾಡಿದ್ವಾ, ಮನೇಲಿ ಒಂದಷ್ಟು ಹೊತ್ತು ಕಾಲ ಕಳೆದ್ವಾ, ಮತ್ತೆ ರಿಟರ್ನ್ ಬೆಂಗಳೂರಿಗೆ ಬಂದ್ವಾ, ಹಿಂಗೆ ಇರ್ತೀವಿ. ಒಬ್ಬರ ಪಕ್ಕದ ಮನೆಗೂ ಕೂಡ ನಾವು ಹೋಗೋದಕ್ಕಾಗೋದಿಲ್ಲ. ಚಿಕ್ಕತ್ತೆಯವ್ರ ಮನೆಗೂ ನಾನು ಇವ ಈ ಸರಿ ಹೋಗೋಕ್ಕೆ ಆಗಲಿಲ್ಲ. ಲಾಸ್ಟ್ ಟೈಮ್ ಅಟ್ಲೀಸ್ಟ್ ಹೋಗಿ ಸಂಜೆ ಹೋಗಿ ನಾವು ನೈಟ್ ಹೋಗ್ತೀವಲ್ಲ ಆವಾಗಲೇ ಹೋಗೋಕ್ಕಾಗೋದು, ಇಲ್ಲಾಂದರೆ ಬರೋ ಹರಿ ಬರೀಲಿ ಹೋಗೋದಕ್ಕೆ ಆಗೋದಿಲ್ಲ. ಹೋದರೆ ಒಂಚೂರು ಚಿಕ್ಕತ್ತೆಯವ್ರ ಮನೆಯವ್ರಿಗೆ ಹೋಗಿದ್ದು ಬರ್ತೀವಿ ಅಷ್ಟೇ. ಇನ್ನೆಲ್ಲೂ ಈ ಕಡೆ ಯಾರ ಮನೆಗೂ ಹೋಗೋದಿಲ್ವಲ್ಲ. ಎಲ್ಲರೂ ಕೂಡ ಬಂದ ತಕ್ಷಣ ಇವಾಗ ಬಂದ್ರ ಬನ್ನಿ ಊಟ ಮಾಡಿ, ಕಾಫಿ ಮಾಡಿ, ಇಲ್ಲೇ ಊಟ ಮಾಡಿ ಅಂತ ಎಲ್ಲ ಕರೆಯೋರು ಪಾಪ. ನಮಗೆ ಅವರಷ್ಟು ಫೋರ್ಸ್ ಮಾಡೋದು ನೋಡ್ತಾಯಿದ್ರೆ ನಮಗೆ ಅಯ್ಯೋ ಏನಪ್ಪ ಇಷ್ಟು ಫೋರ್ಸ್ ಮಾಡಿದ್ರು ಹೋಗಬೇಕಲ್ಲ ಹೋಗಬೇಕಲ್ಲ ಅಂತ ಅನ್ನಿಸ್ತಾ ಇರ್ತಿತ್ತು. ಬಟ್ ಏನು ಮಾಡೋದು, ಇರೋದು ಶಾರ್ಟ್ ಟೈಮು, ಏನು ಮಾಡೋದಕ್ಕಾಗಲ್ಲ. ಇನ್ನೊಂದು ದಿವಸ ಬರ್ತೀವಿ ಬರ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಎಲ್ರಿಗೂ ಕೂಡ ರಿಟರ್ನ್ ಆದ್ವಿ. ಎಲ್ಲರೂ ನೋಡಿ ಎತ್ತುಗಳನ್ನ ಕರ್ಕೊಂಡು ಬರ್ತಾರಲ್ವ, ಅದಕ್ಕೆ ಆವಾಗಲೂ ಒಂದು ಸರಿ ಹೊರಗಡೆ ಎಲ್ಲ ಕಸ ಗೂಡಿಸಿ ನೀರು ಹಾಕಿ ರಂಗೋಲಿ ಉದ್ದಕ್ಕೂ ಬೀದಿ ಉದ್ದಕ್ಕೂ ಕೂಡ ರಂಗೋಲಿ ಹಾಕ್ತಾರೆ. ಅದೇ ಅಲ್ಲಿ ಕಿಚಾಯಿಸ್ಕೊಂಡು ಬರ್ತಾವಲ್ಲ ಆವಾಗ ಕರ್ಕೊಂಬರೋದಕ್ಕೆ.
ಇನ್ನೊಂದೆರಡು ತರ್ಬೇಕಾಯ್ತಾ? ಕೊಟ್ಬಿಡು ಪುಟ್ಟ, ಎಲ್ಲ ಕಡೆನೂ ಆಯ್ತಾ?
ಆಮೇಲೆ ಸ್ವಲ್ಪ ಹೇಳಿದ್ರು ಕಿಚಾಯಿಸ್ಬಿಟ್ಟು ನೋಡೋಕೆ ಹೋಗಿದ್ದಾರಲ್ಲ ಅವ್ರು ಬಂದಮೇಲೆ ಕೊಡೋರಂತೆ, ಹೋಗಿ ನೀವು ಹೋಗಿ ನೋಡ್ಕೊಬನ್ನಿ ಅಂದರು. ಬಟ್ ಆದರೆ ನಮಗೆ ಗೊತ್ತಿತ್ತು ಅಲ್ಲಿಗೆ ಹೋದರೆ ಬರೋದು ಒನ್ ಅವರ್ ಆಗುತ್ತೆ, ಮತ್ತೆ ಬಂದು ನಾವು ಗಡಿಬಿಡಿ ಅಂತ ಹೋಗೋದ್ರಲ್ಲೇ ಇರ್ತೀವಿ ಊಟ ಮಾಡಿಕೊಂಡು, ಇನ್ನೆಲ್ಲಿ ಹೋಗೋದು ಅಂತ ಹೇಳಿ ನಾವು ಹೋಗಲೇ ಇಲ್ಲ. ಫಸ್ಟ್ ಮುಗಿಸ್ಬಿಟ್ವಿ ಎಲ್ಲ ಎಲ್ಲ ಕೊಟ್ಟು ಎಷ್ಟು ಜನ ಇದ್ದಾರೆ ಎಲ್ರಿಗೂ ಕೂಡ ಕೊಟ್ಟು ಮುಗಿಸ್ಕೊಂಡು ಆಮೇಲೆ ಮನೇಲಿಟ್ಟು ಓಡೋದ್ವಿ. ಬಂದು ಎಲ್ಲ ಆಮೇಲೆ ಎತ್ತಾಕಣ ತಟ್ಟೆ ಸಾಮಾನೆಲ್ಲ ಅಂತ ಹೇಳಿ ಆದಷ್ಟು ಆದಷ್ಟು ಮಿಕ್ಸಪ್ ಮಾಡಿಬಿಟ್ಟಿದ್ರು ಮಕ್ಕಳೆಲ್ಲ, ಪರವಾಗಿಲ್ಲ ಅಂತ ಹೇಳಿ ಕಿಚಾಯಿಸೋದನ್ನ ನೋಡ್ಕೊಂಡು ಹೋದ್ವಿ. ಈ ಥರ ಅಲ್ಲಿ ಒಂದು ಸಂಕ್ರಾಂತಮ್ಮ ಅಂತ ಹೇಳ್ತಾರೆ, ಅದನ್ನು ಮಾಡಿ ಅದು ಪೂಜೆ ಮಾಡಿ ಈ ಥರ ಬೆಂಕಿ ಹಾಕಿ ಎತ್ತುಗಳಿಗೆಲ್ಲ ಸೂಪರ್ಬಾಗಿ ರೆಡಿ ಮಾಡಿಕೊಂಡು ಬಲೂನ್ ಕಟ್ಕೊಂಡು ಮತ್ತು ಮಣಿಗಳೆಲ್ಲ ಹಾಕ್ಕೊಂಡು ಹೂವಿನ ಅಲಂಕಾರ ಮಾಡಿಕೊಂಡು ಇದರಲ್ಲಿ ಜಿಗಿಸ್ತಾರೆ. ಎಲ್ಲ ಜಿಗಿದು ಜಿಗಿದು ಮುಂದೆ ಹೋಗುತ್ತೆ. ಸೊ ಸಂಕ್ರಾಂತಿ ವಿಶೇಷತೆ ಬಗ್ಗೆ ಹೇಳಬೇಕು ಅಂದರೆ ನಾನು ಲಾಸ್ಟ್ ಇಯರ್ ವ್ಲಾಗ್ನಲ್ಲೇ ತುಂಬ ಇನ್ಫಾರ್ಮೇಷನನ್ನು ಕೊಟ್ಟಿದ್ದೀನಿ. ಸೊ ಹಾಗಾಗಿ ಏನೂ ಹೇಳೋದಿಲ್ಲ. ತುಂಬ ಕತ್ತಲೆ ಆಗಿಬಿಟ್ಟಿತ್ತು, ಆಲ್ಮೋಸ್ಟ್ ಆರೂವರೆ ಏಳು ಗಂಟೆ ಅಷ್ಟೊತ್ತು ಆಗಿಬಿಟ್ಟಿತ್ತು. ಕಿಚಾಯಿಸೋದು ಈ ಟೈಮಲ್ಲೇ ಕಿಚಾಯಿಸೋದು ಒಂದು ಆರು ಗಂಟೆ ಆರೂವರೆ ಹಂಗೇ ಸ್ಟಾರ್ಟ್ ಮಾಡೋದು ಎಲ್ಲ ಕಡೆ. ಸೊ ಹಾಗಾಗಿ ನಮಗೆ ಜಾಸ್ತಿ ಫ್ಲ್ಯಾಶ್ ಆಗಲಿ ಅಥವಾ ಏನೂ ಆಗಲಿ ನಮಗೆ ವಿಡಿಯೋ ಸಿಗಲಿಲ್ಲ. ಆಮೇಲೆ ಹತ್ರದಲ್ಲೂ ಕೂಡ ಹೋಗಿ ನಿಂತ್ಕೊಳ್ಳೋದಕ್ಕಾಗೋದಿಲ್ಲ, ಎಲ್ಲರೂ ಫುಲ್ಲು ಬಾಯ್ಸ್ಗಳು ಇದ್ಬಿಡ್ತಾರೆ. ಆಮೇಲೆ ಎತ್ತುಗಳನ್ನ ಫೋರ್ಸಾಗಿ ಓಡಿಸ್ಕೊಂಡು ಬರ್ತಾರಲ್ಲ, ಅದು ಗಾಬರಿಗೆ ಆ ಕಡೆ ಈ ಕಡೆ ಎಲ್ಲ ಕಡೆ ಓಡ್ಬಿಡ್ತವೆ. ಹಾಗಾಗಿ ನಮ್ಮನ್ನ ಹತ್ತಿರ ಬಿಡೋದಿಲ್ಲ. ಮಕ್ಕಳು ಅವರೆಲ್ಲ ಇದ್ದರೆ ದೂರ ನಿಂತ್ಕೊಳ್ಳಿ ದೂರ ನಿಂತ್ಕೊಳ್ಳಿ ಅಂತ ಒಂದು ಫಿ ಫೈವ್ ಹಂಡ್ರೆಡ್ ಮೀಟರ್ ದೂರದಲ್ಲೇ ನಮ್ಮನ್ನೆಲ್ಲ ಸ್ಟಾಪ್ ಮಾಡಿಬಿಡ್ತಾರೆ. ಸೊ ಹಾಗಾಗಿ ಹತ್ತಿರದಿಂದ ಹೋಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಜಿಗ್ಸಿ ಜಿಗ್ಸಿ ಬರ್ತಾ ಇದೆ ಎತ್ತುಗಳು. ಆಮೇಲೆ ನನ್ನ ಹಸ್ಬೆಂಡ್ ಕೇಳಿದ್ಮೇಲೆ ಸರಿ ಆಯಿತು ಕೊಡು, ಹತ್ರ ಹೋಗಿ ತೊಗೊಂಡು ಬರ್ತೀನಿ ಅಂತ ಹೇಳಿ ತುಂಬ ಹತ್ರಕ್ಕೆ ಹೋಗಿ ಒಂದು ವಿಡಿಯೋ ಮಾಡ್ಕೊಂಡು ಬಂದು ಕೊಟ್ಟರು. ಹೇಳಿದ್ನಲ್ಲ ತುಂಬಾ ಚೆನ್ನಾಗಾಯಿತು. ಇದನ್ನೆಲ್ಲ ನಮ್ಮೂರ ಕಡೆ ಎಲ್ಲ ಮಾಡೋದಿಲ್ಲ, ನನ್ನ ತವ್ರ ಮನೆ ಕಡೆ. ಸೊ ಹಾಗಾಗಿ ಈ ಥರ ಸಂಕ್ರಾಂತಿ ಹಬ್ಬ, ಮಹಾಶಿವರಾತ್ರಿಗೂ ಕೂಡ ಒಂದು ಆತ್ಮಲಿಂಗೇಶ್ವರದಲ್ಲಿ ದೊಡ್ಡ ಜಾತ್ರೆ ಆಗುತ್ತೆ, ಮಾರಿ ಹಬ್ಬ ಆಗುತ್ತೆ. ಸೊ ಕೆಲವೊಂದು ವಿಶೇಷತೆಗಳು ಎಲ್ಲೆಲ್ಲಿರುತ್ತೆ ನಾವು ಅಲ್ಲೇ ಹೊರಟೋಗ್ಬಿಡ್ತೀವಿ. ಇವಾಗ ಬಂಡಿ ಹಬ್ಬ ಎಲ್ಲ ನಮ್ಮ ತವ್ರ ಮನೇಲಿ ಚೆನ್ನಾಗಿ ಮಾಡ್ತಾರೆ, ಆವಾಗ ಅಲ್ಲಿಗೆ ಹೋಗ್ತೀವಿ. ಸೊ ಏನು ವಿಶೇಷತೆ ಎಲ್ಲೆಲ್ಲಿರುತ್ತೆ ಅಲ್ಲಿಗೆ ಹೋಗಿ ಮ್ಯಾನೇಜ್ ಮಾಡ್ಕೋತೀವಿ. ಇನ್ನು ಬಾಕಿ ಟೈಮ್ನಲ್ಲಿ ಬೆಂಗಳೂರಲ್ಲಿ ಸೆಲೆಬ್ರೇಷನ್ ಮಾಡೋಕೆ ನೋಡ್ತೀವಿ, ದೀಪಾವಳಿ ಈ ಥರದ್ದೆಲ್ಲ. ಸೊ ಇಷ್ಟ ಆಯಿತು ಸ್ನೇಹಿತರೆ, ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಆಮೇಲೆ ಇಲ್ಲಿರೋ ಬೂದಿ ತೊಗೊಂಡು ಬಂದು ಮನೆಗೆ ಹಚ್ತಾರೆ ನೋಡಿ. ಫಸ್ಟೇ ಈ ಥರ ಪೂಜೆ ಮಾಡೋದು, ಸಂಕ್ರಾಂತಮ್ಮ ಅಂತ ಹೇಳಿ ಹಿಂಗೆಲ್ಲ ಪೂಜೆ ಮಾಡ್ತಾರೆ. ಮಾಡಿಬಿಟ್ಟು ಈ ಥರ ಕಿಚಾಯಿಸಿ ಅಲ್ಲಿರೋ ಬೂದಿ ತೊಗೊಂಡು ಬಂದು ಹಸುಗಳಿಗೆ ಎತ್ತುಗಳಿಗೆ ಸವರ್ತಾರೆ. ಆಮೇಲೆ ಇಲ್ಲಿ ಎಡೆ ತೊಗೊಂಡೋಗಿರ್ತಾರಲ್ಲ ನೈವೇದ್ಯ, ಅದನ್ನು ಕೂಡ ಒಂದು ತಳಿಗೆ ಅನ್ನ ಥರ ಇರುತ್ತೆ, ಬೆಲ್ಲದ ಅನ್ನ ಥರ, ಪೊಂಗಲ್ ಥರ, ಅದನ್ನು ಕೂಡ ತೊಗೊಂಡು ಬಂದು ಮಕ್ಕಳ ಮಕ್ಕಳಿಗೆ ಅಂತ ಇದ್ದೀನಿ, ಹಸುಗಳಿಗೆ ತಿನ್ನಿಸ್ತಾರೆ.
ಈಗ ನೋಡು.
ಎಲ್ಲ ಕಡೆ ಕೂಡ ಎಳ್ಳು ಬೀರೋದಕ್ಕೆ ಮನೆ ಮನೆಗೂ ಕೊಟ್ಟು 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 ಫುಲ್ಲು ಬಾಯಾರೋಗಿತ್ತು ನನಗೆ. ಸೊ ಒಂದು ಮನೆಗೆ ನೀರು ಕುಡಿಯೋಣ ಅಂತ ಹೋದ್ವಿ. ನಾಗಪ್ಪನ ಫ್ರೆಂಡೇ ಇದ್ರ ಮಾದೇವಣ್ಣ ಅಂತ, ಅವ್ರ ಮನೆಗೆ ಹೋದ್ವಿ. ಮಾದೇವಣ್ಣ ಅವರಂತೂ ಬಿಡಲೇ ಇಲ್ಲಪ್ಪ, ಎಷ್ಟು ನೀರಲ್ಲ ನೀನು ಕಾಫಿನಾದ್ರು ಕುಡ್ಕೊಂಡು ಹೋಗ್ಲೇಬೇಕು, ಟೀ ಕುಡ್ಕೊಂಡು ಹೋಗ್ಬೇಕು ಅಂತ ನಮ್ಗೆ ಎಷ್ಟು ಫೋರ್ಸ್ ಮಾಡಿದ್ದೀವಿ ಅಂದರೆ ಅವತ್ತು ಎಷ್ಟು ಹೇಳಿದ್ರು ಅವ್ರು ಬಿಡಲೇ ಇಲ್ಲ. ಕೊನೆಗೆ ಆಯಿತು ಅಂತ ಹೇಳಿ ಅವ್ರ ಮೇಲೆ ಕೂತ್ಕೊಂಡು ಕಾಫಿ ಕುಡ್ಕೊಂಡು ಟೀ ಕುಡ್ಕೊಂಡು ಅವ್ರು ಬಿಡ್ದಿರ ವಡೆ ಹಾಕಿ ವಡೆ ಮಾಡಿ ಕೊಟ್ಟರು. ಆ ವಡೆನೂ ಕೂಡ ತಿಂದ್ಕೊಂಡು ಅಲ್ಲೂ ಕೂಡ ಒಂದು ಪುಟಾಣಿ ಮಗು ಇತ್ತು, ಅದ್ರ ಜೊತೆಗೆ ಆಟ ಆಡ್ತಾಯಿದ್ರು ನನ್ನ ಮಗಳು. ಅವತ್ತು ನೋಡಿ ಮಧ್ಯಾಹ್ನ ಒಂದು ಮೂರು ಗಂಟೆಗೆ ಮಲ್ಕೊಳ್ಳೋಳು ನನ್ನ ಮಗಳು, ಮಲ್ಕೊಳ್ಳೇ ಇಲ್ಲ. ಆ ಮಲ್ಕೊಳ್ಳದೆ ಇರೋದ್ರಿಂದನೇ ಅವಳಿಗೆ ಒಂಥರ ಸಿಡಿ ಸಿಡಿ ಅಂತ ಅನ್ನೋದು, ಅಳೋದು ಹಂಗೆಲ್ಲ ಮಾಡ್ತಾಯಿದ್ಲು. ಅಂಥದ್ರಲ್ಲೂ ಕೂಡ ಅವ್ರ ಮನೇಲಿ ಒಂದು ಟೀ ಕುಡ್ಕೊಂಡು ವಡೆ ತಿನ್ಕೊಂಡು ಮತ್ತು ಅಲ್ಲಿಂದ ಹೊರಟ್ವಿ.
ಅಲ್ಲೇ ಇರು,
ಹಾ ಕೊಡಪ್ಪ ನೀನು ಬಾಯ್ ಕೊಡು.
ಪಾಪು ಅದು ಕೊಟ್ಟು ಸರಿ ಇಸ್ಕೊಳ್ಳಿ.
ತಿಂಗಳ ಬಿಡ ಸಾಕಷ್ಟು ಹೋದ್ರೆ
ಅದು ಕೊಡು, ಅದು ಕೊಡು, ಅದು ಕೊಡು, ಇಸ್ಕೊಡು.
ಕೊಟ್ಬಿಡು.
ಈಗಿನ ಮಕ್ಕಳೆಲ್ಲ ಹಂಗೆ ಮಾತಾಡ ಲಕ್ಷಗಳು
ಬೇಡವಂತೆ ಇದು ಕೊಡಮ್ಮ, ಅದು ಅದು ಬೇಡವಂತೆ ಇದು ಕೊಡು. ಯಾಕೋ ಇದು ಬೇಡ ಅಂತ ಇದೆ,
ಅದು ಲೋಡಾಗಿರ್ತಾವಲ್ಲ, ತಿಂದಿರ್ತಾವಲ್ಲ,
ಅದು ಉಗಿತೈತೆ ನೋಡಿ, ಇದು ಬೇಡ ಅಂತ
ಅದು ಕರ್ಪೂರದ ಸ್ಮೆಲ್ ಇರುತ್ತೆ, ಗಂಧಕಡ್ಡಿ ಸ್ಮೆಲ್ ಇರುತ್ತೆ, ಕೆಮಿಕಲ್ ಇರ್ತಾವಲ್ಲ, ಇವರು ಪ್ರಸಾದ ಅಂತ ತಿನ್ಲೇಬೇಕಂತ ಇವರು.
ನೋಡಿ ಎಷ್ಟು ಹಠ ಮಾಡ್ತಾ ಇದೆ ಬೇಡ ಅಂತ. ನಮ್ಮ ಮಕ್ಳ ತರ
ಅದೆಲ್ಲ ಸಾಕಿಲ್ಲ ಮಾದೇವಣ್ಣ, ಈಗ ಸಣ್ಣ ಮಾಡಿದ್ರು ನೋಡಿ ಅಷ್ಟೇ ಅವರು ಅದು ಗೊತ್ತವಾಗ.
ಮಕ್ಳು ಮಾಡ್ದಂಗ್ ಮಾಡ್ತಾನೆ ನೋಡಿ
ಆಮೇಲೆ ಮೇಂಟೈನ್ ಮಾಡ್ಬೇಕು ಅಂತಂದ್ರೆ ರಘುವಸಿ ಮನಸ್ಸಂಗೆ ಇವನ್ನೆಲ್ಲ.
ನೋಡಿ ನೋಡಿ ಎಲ್ಲ ಚಿಲ್ಕೊಂಡಿದೆ ಹೆಂಗ್ ತಿಂತದೆ. ಹ್ಮ್
ಹ್ಮ್ ಹ್ಮ್
ಹ್ಮ್ ಬಾ ಪಾಪು ಅಂತಾನೆ. ಓ ಚಾಪೆ ಹಾಕೊಂತಾನೆ. ಕೂರಿಸ್ತೀಯ ಅವಳನ್ನ? ಹೋಗಿ ಒಳಗಡೆ ಒಳಗಡೆ ನಡಿ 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 ಒಳಗಡೆ ನಡಿ, ಬರ್ತೀನಿ ನಡಿ. ನಡಿಯಮ್ಮ ನಡಿ ನಡಿ.
ನಿಜವಾಗ್ಲೂ ಹೊಡೆಬೇಡ ಅಕ್ಕ, ನಿಜವಾಗ್ಲೂ ಮಧ್ಯಾಹ್ನ ತಿಂತೀವಿ.
ಹೌದು,
ಆಯ್ತು ಬನ್ನಿ ಅಣ್ಣ,
ಅಲ್ಲ ಮಾನವ ಈ ಮಾತು ಮಾಡ್ತೀನಿ ಯಾಕೆ ಬೇಜಾರ್ ಮಾಡ್ಕೊತಾರ ಹಂಗ
ಬೇಜಾರ್ ಮಾಡ್ಕೊತಾರಂತ
ನಮ್ಗೆ ಬೇಜಾರೇನಿಲ್ಲ, ಟೈಮ್ ಆಗುತ್ತೆ ಅದಕ್ಕೆ ಹೋಗೋ ತನಕ.
ಒಂಬತ್ತು ಗಂಟೆ ಕೊಟ್ರೆ ಊರೆಲ್ಲ ಬಂದಿದ್ರೆ ಆರಾಮಾಗಿ ಹೋಗ್ಬೋದು.
ಹೋಗೋದಂಗೆ ನಿಮ್ ಕೇಳೋದು ಬೇಕಾರೆ
ಅಂದ್ರೆ ನಿಧಾನಕ್ಕೆ ಹೋಗು, ಅಲ್ಲಿ ನಮ್ಮ ಸೇಫ್ಟಿ ಮುಖ್ಯ.
ನಿಧಾನಕ್ಕೆ ನಾವು ಹೋಗೋದಣ್ಣ ಬೆಳಿಗ್ಗೆ ಹೊತ್ತು, ಬೆಳಿಗ್ಗೆ ಹೊತ್ತು ನೀವು.
ಸೊ ಪೂಜೆ ಕೂಡ ನನ್ನ ಹಸ್ಬೆಂಡೇ ಮಾಡಿದರು ಅಂತ ಹೇಳ್ಬೋದು. ಎಲ್ಲ ಪೂಜೆ ಮುಗಿಸಿ ಆಮೇಲೆ ಎಳ್ಳು ಬೀರಿ ಹೊರಗಡೆ ಹೋಗಿದ್ವಿ. ಕಿಚಾಯಿಸೋದು ನೋಡಿಕೊಂಡು ಅನಂತರ ಅಲ್ಲೂ ಕೂಡ ಅವ್ರ ಮನೆಗೆ ಹೋಗಿ <laughs> ವಡೆ ಎಲ್ಲ ತಿಂದ್ಕೊಂಡು ಮತ್ತೆ ಮನೆಗೆ ಬಂದ್ವಿ. ಮತ್ತೆ ಮನೆಯಿಂದ ಹೊರಟ ಅಷ್ಟರಲ್ಲಿ ಮತ್ತೆ ಇನ್ನೊಂದು ಸತಿ ದೇವ್ರ ಕೈ ಮುಗಿದ್ಕೊಂಡು ಅಲ್ಲಿ ವಿಡಿಯೋ ಎಲ್ಲ ಮಾಡಿದೆ ಅಷ್ಟೇ. ಮಕ್ ಅಮ್ಮ ಕಿಚಡಿ ಮಾಡಿಟ್ಟಿದ್ರು. ನಾವು ಅಲ್ಲಿಗೆ ಹೋಗಿ ಕಿಚಾಯಿಸೋದು ನೋಡ್ಕೊಂಬರೋ ಅಷ್ಟರಲ್ಲಿ ಕಿಚಡಿ ಮಾಡಿ ಕುಂಬಳಕಾಯಿ ತಾಳ್ದ ಮಾಡಿ ಮತ್ತು ಹುಚ್ಚೆಳ್ಳು ಖಾರ ಅಂತ ಮಾಡ್ತಾರೆ. ನಂಗೆ ಗೊತ್ತಿಲ್ಲ ಅದು, ಇವರು ಕಡೆ ಮಾಡೋದು ಅದು, ಅವ್ರನ್ನೇ ಅವರೇ ಮಾಡ್ತಾರೆ ಯಾವಾಗಲೂ ಅದನ್ನು ಅದನ್ನು ಮಾಡಿದರು.
ಮತ್ತು ಗೆಣಸು ಅವರೆಕಾಯಿ ಎಲ್ಲ ಬೇಯಿಸಿದ್ವಿ. ಅದು ಮೊದಲೇ ಮಧ್ಯಾಹ್ನನೇ ಬೇಯಿಸಿಟ್ಬಿಟ್ಟಿದ್ವಿ. ಸೊ ಅದೆಲ್ಲ ಪೂಜೆ ಎಲ್ಲ ಮಾಡಿಕೊಂಡು ಆರಾಮಾಗಿ ತಿನ್ಕೊಂಡು ನೋಡಿ ಇಲ್ಲೆಲ್ಲ ಎತ್ತಾಕ್ಬಿಟ್ಟಿದ್ದೀನಿ ಆಲ್ರೆಡಿ. ನಾವು ಹೋದ್ಮೇಲೆ ಇನ್ನೂ ಕಷ್ಟ ಆಗುತ್ತೆ ಅವ್ರಿಗೆ ಅಂತ ಎಲ್ಲವನ್ನು ಕೂಡ ಎತ್ತಿಟ್ಬಿಟ್ವಿ. ಇದೊಂದು ಬಿಚ್ತಾ ಇದ್ದೆ ನಾನು, ಇದನ್ನು ಸುಮ್ಮನೆ ಕಷ್ಟ ಆಗುತ್ತೆ ಅವ್ರಿಗೆ ಅಂತ ಹೇಳಿ ಬಿಚ್ತಾ ಇದ್ದೆ. ಆಮೇಲೆ ಅವರು ಇಲ್ಲ ಬೇಡ, ಎಲ್ಲ ಯಾಕೆ ಬಿಚ್ತೀಯಾ, ಇವತ್ತೇ ಮಾಡಿ ಇವತ್ತೇ ಹಬ್ಬನ ಬಿಚ್ತೀಯಾ, ಬೇಡ ಹೋಗು ಪರವಾಗಿಲ್ಲ, ನಾನು ಬಿಚ್ಕೋತೀನಿ ಹೋಗು ಅಂತ ಹೇಳಿದ್ರು. ಸರಿ ಆಯ್ತಮ್ಮ ಅಂತ ಅಂದ್ಬಿಟ್ಟು, ಅದು ಕರೆಕ್ಟೇ ಅಲ್ವಾ, ಅವತ್ತೇ ಹಬ್ಬ ಮಾಡಿ ಅವತ್ತೇ ಎಲ್ಲ ಬಿಚ್ಚಿಟ್ಟದಷ್ಟು ಚೆನ್ನಾಗಿಲ್ಲ. ನಾವು ನಾರ್ಮಲ್ ವೆಸ್ಟರ್ನ್ ಸ್ಟೈಲ್ ಹಬ್ಬ ಬರ್ಡೇ ಮಾಡೋದು ಇನ್ನೊಂದಾದರೆ ಪರವಾಗಿಲ್ಲ, ಅದು ಪೂಜೆ ಅಲ್ವಾ, ಅವ್ರದ್ದು ಏನೋ ಒಂದು ಬಿಲೀಫ್ಸ್ ಇರುತ್ತೆ. ಸೊ ಆಯಿತು ಅಂತೇಳಿ ಅದನ್ನೆಲ್ಲ ಏನೂ ಬಿಚ್ಚಲಿಲ್ಲ. ಸೀರೆಗಳು ಮಾತ್ರ ಹಂಗೆ ಬಿಟ್ಟು ಇನ್ನೆಲ್ಲ ಎತ್ತಿಟ್ಬಿಟ್ಟು ಬಂದ್ವಿ ನೋಡಿ. ಈ ಥರ ಫುಲ್ಲು ಬೇರೆಯವರಾಗಿದ್ದರೆ ನಿಜವಾಗ್ಲೂ ಅದೆಷ್ಟು, ನಾನಾಗಿದ್ರೇ ಅದೆಷ್ಟು ಏಟು ತಿಂತಾ ಇದ್ಲೋ ಗೊತ್ತಿಲ್ಲ. ಇಡೀ ಮನೆಗೆ ಎಲ್ಲ ಫುಲ್ಲು ಚೆಲ್ಲಿದ್ದಾಳೆ, ಇಡೀ ಅಡುಗೆ ಮನೆಗೆಲ್ಲ ನೀರು ಹಾಕ್ಬಿಟ್ಟಿದ್ದಾಳೆ. ಅಮ್ಮ ಹೋಗಿ ಮತ್ತೆ ಅಡುಗೆ ಮನೆ ತೊಳೆದು ಒರೆಸಿ ಎಲ್ಲ ಮಾಡಿದ್ರು. ನನ್ನ ಹಸ್ಬೆಂಡ್ ಒಂದು ಸತಿ ತೊಳೆದು ಒರೆಸಿದ್ರು, ನಾನೊಂದು ಸತಿ ಒರೆಸ್ದೆ. ನಿಜವಾಗ್ಲೂ ನನ್ನ ಪೇಷನ್ಸ್ ನಾನೊಂದು ಎರಡೆರಡು ಕೊಟ್ಟು ಇದ್ದೀನಿ. ಮತ್ತು ನಮ್ಮಮ್ಮ ಇವರೆಲ್ಲ ಒಂಥರ ಬಿಡು ಮಕ್ಕಳಲ್ವ ಬಿಡು ಹೋಗಲಿ ಬಿಡು ಹೋಗಲಿ ಅಂತಂತಾರೆ. ಹೊಡೆಯೋದಿಲ್ಲಮ್ಮ ಅಂದರೆ ಅವ್ರ ಏಜಲ್ಲಿ ಅವ್ರ ಅಪ್ಪ ಅಮ್ಮ ಆಗಿರ್ಬೇಕಾದ್ರೆ ಹೊಡೆದಿರ್ತಾರೆ ಮಕ್ಕಳಿಗೆ, ಬಟ್ ಅತ್ ಅಜ್ಜಿ ತಾತ ಆದಾಗ ಹೊಡೆಯೋದಿಲ್ಲ ಅಲ್ವಾ. ಆ ಥರ ಅವರು ಬಿಡು ಹೋಗಲಿ ಮಕ್ಕಳು ಮಾಡದೆ ಇನ್ನು ಯಾರು ಮಾಡ್ತಾರೆ ಅಂತಂದ್ಬಿಟ್ಟು ಇದು ಮಾಡಿದ್ರು. ಬಟ್ ನಿಜವಾಗ್ಲೂ ಎಷ್ಟು ಕುಡಿಯೋ ನೀರೆಲ್ಲ ಹಾಳು ಮಾಡಿದ್ದಾರೆ ಇಬ್ಬರೂ ಅಂತಂದರೆ, ಕೈ ಹಾಕಿ ಹಾಕಿ ಕುಡಿಯೋದಕ್ಕೂ ನೀರಿರಲಿಲ್ಲ ನಾವು ಬರಬೇಕಾದ್ರೆ, ಅಷ್ಟು ಹಾಳು ಮಾಡಿಟ್ಟಿರೋದು. ಮನೆಯನ್ನೆಲ್ಲ ಎಷ್ಟು ಗಲೀಜು ಮಾಡ್ಬೋದು. ಈ ಕ ಅದೇ ತಾನೇ ಮನೆಯೆಲ್ಲ ಫುಲ್ಲು ಕ್ಲೀನ್ ಮಾಡಿದ್ದೀನಿ, ಮತ್ತೆ ನೋಡಿ ಎಲ್ಲ ಹೆಂಗಿಟ್ಟಿದ್ದಾರೆ. ಸಾಕು ಸಾಕಾಯಿತು, ಹೇಗೋ ಮಾಡ್ಕೊತಾರೆ ಅವರು ಅಂತ ಇನ್ನೇನು ಮಾಡೋದು ಬಂದ್ವಿ. ಲಾಸ್ಟ್ನಲ್ಲಿ ಅವ್ರಿಗೆ ಇದು ತೆಗಿಯೋಕ್ಕಾಗಲಿಲ್ಲ, ಹಾಗಾಗಿ ಕಡ್ಡಿನಾದರೂ ತೆಗೆದ್ಬಿಡಿ ಅಮ್ಮ ಅಂತ ಅಂದ್ಬಿಟ್ಟು ಕೇಳಿದೆ. ಸರಿ ಅಂತ ಕಡ್ಡಿ ತೆಗಿತಾ ಇದ್ದಾರೆ. ಆರತಿ ತೆಗಿಯೋಕ್ಕೆ ಆಗಲಿಲ್ಲ, ಮನೆಗೆ ಬಂದಮೇಲೆ ತೆಗಿಯೋಣ ಕೆಂಪಾರತಿ ಅಂತ ಹೇಳಿ ನೋಡಿ ಕಡ್ಡಿ ತೆಗೆಸ್ತಾ ಇದ್ದೀನಿ. ಅವಳಿಗೆ ಒಳಗಡೆನೇ ತೊಗೊಂಡು ಬಂದರು, ಒಳಗಡೆನೇ ತೆಗೆದ್ಬಿಟ್ಟಿದ್ರು. ಆಮೇಲೆ ಇವನಿಗೆ ಸಪ್ರೇಟಾಗಿ ತೆಗಿತಾ ಇದ್ದಾರೆ.
ಸಾಕು ಬಿಡು.
ಏ ಹಸಿಗೋಯ್ತದೆ.
ಅಯ್ಯೋ ಹುಲ್ಲ ಐತೆ ಕಮ್ಮ.
ಎರಡು ಸೇರಿಸ್ಕೊಡು.
ಇವಳು ನೋಡು, ಊರು ಮುಂಚೆ ಓಡ್ ಬಂದಿರೋದ ನೋಡಕ್ಕೆ.
ಏನ್ ಕಥ ಅಲ್ಲೋ, ನಿಂಗೂ ಎಚ್ಚರಾಗಿತ್ತು ಕಣ.
ಹಾಂ, ಇವನಿಗೆ ಜಾಸ್ತಿ ಆಗಿ ಇವನಿಗೆ ಜಾಸ್ತಿ ಆಗೋದು ಯಾವಾಗಲೂ.
ನನ್ನ ಬಕ್ರಕ್ಕನ ಇದು ನನ್ನ ಬಕ್ರ ಎಲ್ಲಿ ಎಲ್ಲಿ ಹುಡ್ತಾವ ಈ ಬಕ್ರ ಬಕ್ರ ಅಂತ.
ಎಲ್ಲ ಎತ್ಕೊ,
ಹಾಂ, ಅಯ್ಯೋ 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 ಅಯ್ಯೋ.
ಹಿಂದ್ಗಡೆ ಸೊಂಟ ನೋಡಿ, ಸೊಂಟನ ಹೆಂಗೆ ಕುಣಿಸ್ತಾಳು.
ಹ್ಞೂ.
ಸೊ ಇದೇ ಲಾಸ್ಟ್ ವಿಡಿಯೋ ಮಾಡಿದ್ದು. ನಾವು ಊಟ ಮಾಡೋದು, ಹೊರಡೋದು ಏನೂ ಮಾಡೋಕ್ಕಾಗಲಿಲ್ಲ, ಹರಿಬರಿ ಆಗಿತ್ತು. ಅಲ್ಲಿ ಹೊರಡುವಾಗಲೇ ಆಲ್ಮೋಸ್ಟ್ ಒಂಬತ್ತು ಗಂಟೆ ಆಗಿತ್ತು. ಒಂಬತ್ತು ಗಂಟೆಲಿ ಹೊರಟು ನಾವು ಹನ್ನೊಂದುವರೆಗೆ ಬೆಂಗಳೂರಿಗೆ ರೀಚ್ ಆದ್ವಿ.
ಬರೋದ್ರಿಂದ ಹಿಡಿದು ಯಾವುದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅವಳು ನಿದ್ದೆ ಮಾಡಿಲ್ಲದೆ ಇರೋದ್ರಿಂದ ಹತ್ತಿದ ತಕ್ಷಣ ಹಾಲು ಕುಡ್ಕೊಂಡು ಒಂದು ಅರ್ಧ ಗಂಟೆಗೆ ಮಲ್ಕೊಬಿಟ್ಲು. ಆಮೇಲೆ ಅವನು ಒನ್ ಅವರ್ ಹಂಗೆ ಹಿಂಗೆ ಆಟ ಆಡಿ ಅವನು ಮಲ್ಕೊಂಡ. ಇಬ್ಬರು ಮಲ್ಕೊಂಡ್ರು. ಇದೇನಪ್ಪ ಅಂದರೆ ಮಧ್ಯರಾತ್ರಿ ಒಂದೂವರೆ ಆಗಿರೋದು. ಏನು ದೃಷ್ಟಿ ಆಯಿತೋ ಏನೋ ಗೊತ್ತಿಲ್ಲ, ಅವನು ಮಲ್ಕೊಂಬಿಟ್ಟ. ನಮ್ಮ ಪುಟ್ಟಿ ಅಂತೂ ಮಲಗಲೇ ಇಲ್ಲ. ಒಂದು ಎರಡು ಗಂಟೆವರೆಗೂ ಉಸಿರಾಡೋಕ್ಕೆ ಅಂತ ಅನ್ನೋದು, ಮತ್ತು ಹಾಲು ಜಾಸ್ತಿ ಕುಡು, ನಿದ್ದೆ ಬರಲ್ಲ ಅಂತ ಹಾಲು ಕುಡಿತಾಳೆ. ಹಾಲು ತೆಗಿ ತೆಗಿ ಹಾಲು ತೆಗ್ ತೆಗೋಳು. ಹಾಗೆಲ್ಲ ಮಾಡಿ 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 ಅವಳಿಗೆ ನಿದ್ದೆನೇ ಬರ್ತಾಯಿಲ್ಲ. ನಂಗೆ ಬೇರೆ ಭಯ ಆಗೋದು, ನೆಗಡಿ ಬೇರೆ ಜಾಸ್ತಿ ಆಗಿಬಿಟ್ಟಿತ್ತು. ನಾವು ಅಲ್ಲಿಗೆ ಸಿರಪ್ ತೊಗೊಂಡೋಗಿರಲಿಲ್ಲ, ಕಫ ಥರ ಕಟ್ಕೊಂಡ್ಬಿಟ್ಟಿತ್ತು. ಆಮೇಲೆ ಇಲ್ಲಪ್ಪ ಅಂತ ಹೇಳಿ ಮಧ್ಯರಾತ್ರಿಯಲ್ಲಿ ಎದ್ದು ಅವಳಿಗೆ ಎಲ್ಲ ಕುಡಿಸಿ ಸಿರಪ್ ಎಲ್ಲ ಹಾಕಿ ಮತ್ತೆ ಲಾಲಿಗೆ ಹಾಕಿ ತೂಗಿ ಮಲಗಿಸಿರೋದಾಯಿತು. ಸೊ ಈ ರೀತಿಯಾಗಿತ್ತು ಸಂಕ್ರಾಂತಿ ಹಬ್ಬ. ಅಲ್ಲಿಂದ ಬಂದ ಮೇಲೆ ಏನಾಯಿತು ಅನ್ನೋದ್ರವರೆಗೂ ಕೂಡ ಎಲ್ಲ ವಿಡಿಯೋ ಮಾಡಿದ್ದೀನಿ. ಸೊ ಇಷ್ಟೇ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತಾ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಫುಲ್ ವಿಡಿಯೋನ ವಾಚ್ ಮಾಡಿ. Thank you so much.